ಅಲ್ಕಂಡ್ಲ ನಂಜ, 2 ದಿನದಾಗೆ ಸಿಟಿಗೆ ಹೋಗ್ಬತ್ತೀನಿ ಅಂದನು, 4 ದಿನ ಆದ್ರೂ ಬರ್ಲಿಲ್ವಲ್ಲ. ಏನಪ್ಪ ಸಿಟಿ ಸಮಾಚಾರ? ಸಿದ್ದಣ್ಣ ಸಿಕ್ಕಿದ್ದೆಲ್ಲ? ಅರ್ಜಿ ತಗೊಂಡು ಹೋಯ್ತಲ್ಲಪ್ಪ, ನಿನ್ನ ಮಗಂಗೆ ನೌಕರಿ ಕೊಡ್ತೀನಿ ಅಂತ ಹೇಳ್ತೇನಲ್ಲ ನಮ್ಮ ಸಿದ್ದಣ್ಣ. ನಮ್ಮ ಪಂಚಾಯತಿ ಪರ್ಮ ಹೇಳ್ತಾ ಇದ್ದ ಕಣ್ಲ. ಈಗ ಸಿದ್ದಣ್ಣ ನಮ್ಮ ಕೈಗುವೆ ನಿಮ್ಮ ಕೈಗುವೆ ಸಿಗಂಗೆ ಈ ಗೌರ್ಮೆಂಟಲ್ಲಿ ಹೊಸ ಶಾಸಕರವರಲ್ಲ, ಅವ್ರ ಕೈಗೆ ಸಿಗಾಕೊಲ್ವಂತೆ ಕಣ್ಲ.
ಹ್ಞೂ ಕಣ್ಲ ಮಂಜ, ಎಲ್ಲಂಗುವೆ ನಾನುವೆ ಅರ್ಜಿ ತಗೊಂಡು ಮಗನ್ನು ಕರ್ಕೊಂಡು ಹೋಗಿದ್ನಪ್ಪ. ಏನ್ ಜನವುಲ ಪಾಪ, ಕೈ ಇಲ್ದವು, ಕಾಲಿಲ್ದವು, ಆರೋಗ್ಯ ಇಲ್ದವು, ದುಡ್ಡಿಲ್ದವು, ರಶ್ಶು ಕಣ್ಲ ರಶ್ಶು. ಜನತಾ ದರ್ಶನ ಅಂದ್ರೆ ಹಂಗೆ ಕಣ್ಲ, ಅಲ್ಲೆಲ್ಲವ ಪರದಾಡವೇ ಇದ್ವು ಕಣ್ಲ.
DKಶಿನೂ ಅಷ್ಟೇ ಅಂದ ಕಣ್ಲ. ಅವ್ರ ಕ್ಷೇತ್ರದ ಏನಾದ್ರೂ ಕೆಲಸಗಳಿದ್ರೆ ಮಾಡ್ಕೊಡಿ ಅಂತ ಕೇಳಿದ್ರೆ ಸೆಕ್ರೆಟ್ರಿ ಕೈ ಕೊಟ್ಬಿಟ್ಟು ಹೋಗಿ ಆಮೇಲೆ ಮಾತಾಡ್ತೀನಿ ಅಂತದಂತೆ ಕಣ್ಲ. ಆ ಭಾಗ್ಯ ಈ ಭಾಗ್ಯಕ್ಕೆ ದುಡ್ಡು ಅನ್ಸಕ್ಕಾಯ್ತಾ ಇಲ್ಲ ಅಂತ ಗುರ್ರಂತದಂತೆ ಕಣ್ಲ.
ಅದು ದಿಟ್ವೇ ಅಲ್ವಲ್ಲ, ಭಾಗ್ಯ ಭಾಗ್ಯ ಅನ್ಕೊಂಡು ಭಾಗ್ಯಕ್ಕನ್ನ ಹೆಸರು ಹೇಳ್ಕೊಂಡು ಈ ಪಾರ್ಟಿ ಸೀಟ್ ತಗೊಂಡವು, ಅಧಿಕಾರ ತಗೊಂಡವು. ಈಗ ಭಾಗ್ಯಕ್ಕನ್ ಕೈ ಬಿಟ್ರೆ ಆಯ್ತದೇನ್ಲ? ಹೆಂಗೋಪ್ಪ, ಬಸ್ಸು ಫ್ರೀ, ತಿಂಗಳು 2-2 ಸಾವಿರ ಅಕೌಂಟಿಗೆ ಬೀಳ್ತಾ ಇದೆ. ಅದಕ್ಕೆ ಜನಗಳು ರಸ್ತೆ ಮಾಡಿಸಿ ಸೇತುವೆ ಮಾಡಿಸಿ ಅಂತೇನುವೆ ಗಲಾಟೆ ಮಾಡದೆ ಸುಮ್ಕೋರೆ ಕಣ್ಲ.
ಹೂ ಕಣ್ಲ, ನೀ ಹೇಳು ದಿಟ ಕಣ್ಲ. ಈ ಜನಗಳು ಅದ್ ಮಾಡ್ಸಿ ಇದ್ ಮಾಡ್ಸಿ ಅಂತ ಎಲ್ಲೂ ಗಲಾಟೆ ಮಾಡ್ತಾ ಇಲ್ಲ ಕಣ್ಲ. ಆದ್ರೂ ನಮ್ಮ ಶಾಸಕರು ನೋಡ್ಲ, ಇಡೀ ನಮ್ಮ ರಾಜ್ಯ ಶಾಸಕರು ದಿನ ಬೆಳಗಾಯ್ತು ಅಂದ್ರೆ ಎಲ್ಲಾ ಮಿನಿಸ್ಟರ್ ಮನೆ ಮುಂದಕ್ಕೆ ಹೋಗಿ ನಮ್ಮ ಕ್ಷೇತ್ರದಲ್ಲಿ ಇಷ್ಟು ಕೆಲಸವೇ, ದುಡ್ಡು ಕೊಡ್ಸಿ ದುಡ್ಡು ಕೊಡ್ಸಿ ಅಂತ ದುಂಬಲ್ ಬೀಳ್ತಾರಂತೆ ಕಣ್ಲೋ. ನೋಡ್ಲಾ, ಜನಕ್ಕಿಲ್ದಿರೋ ಯೋಚನೆ ಅವಕ್ಕಾದ್ರೂ ಐತಲ್ಲ.
ಅಯ್ಯೋ, ಅವ್ರ ಯೋಚನೆ ಗೀಸ್ ತಣ್ಣೀರುಯ್ಯ ನಿಗ್ವಂತೇನೀಗ ಅದೇನಿಲ್ಲ ಕಣ್ಲ ಮಂಜ. ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ಎಲೆಕ್ಷನ್ ಗೆದ್ದವ್ರಲ್ಲಪ್ಪ, ಆ ದುಡ್ಡು ವಾಪಸ್ ತಗೋಬಾರ್ದಲ್ಲ? ಅವ್ರು ಗೆದ್ದ ಶಾಸಕರಾಗವ್ರೆ ಅಂತ ಗೌರ್ಮೆಂಟ್ ಅವ್ರೇನಾದ್ರೂ ನೀವು ಖರ್ಚು ಮಾಡಿ ದುಡ್ಡು ತಗೊಳ್ಳಿ ಅಂತವ ಅವ್ರ ಅಕೌಂಟ್ಗೆ ನೇರವಾಗಿ ದುಡ್ಡು ಹಾಕ್ತಾರೆ ಅನ್ಕೊಂಡಿಲ್ಲ.
ಹೂ ಕಣ್ಲ, ಅವು ಕಳೆದ ಎಲೆಕ್ಷನ್ ಖರ್ಚು ಮಾಡಿರೋ ದುಡ್ಡು ತಗೋಬೇಕು. 4 ವರ್ಷ ಕಳೆದ ಮೇಲೆ ಬರ್ತದಲ್ಲಪ್ಪ ಮುಂದಿನ ಎಲೆಕ್ಷನ್ನು, ಅದಕ್ಕೂ ದುಡ್ಡು ಇಟ್ಕೋಬೇಕು. ಓಹೋ, ಅವಕ್ಕೆಲ್ಲ ದುಡ್ಡು ಡೆಲ್ಲಿಯಿಂದ ಬರ್ತದೇನೋ ಬುಡ್ಲಾ? ಡೆಲ್ಲಿವೇನು ಕಮ್ಮಿ ಅವೆಲ್ಲ, ಅವೇ ಇವಕ್ಕೆಲ್ಲ ದುಡ್ಡು ಹಂಚ್ತವೆ, ಇವು ಖರ್ಚು ಮಾಡ್ಕೊಂತವೆ ಅಲ್ವಲ್ಲ?
ಈ ವರ್ಷ ಈ ದೇಶ ಆಗಿದ್ದು ಈ ನಾಡನ್ ಮಾಮೂಲಿ ಓಟ್ ಹಾಕೋರೆಲ್ಲ ಹಂಗ್ ಮಾತಾಡ್ತೀಯಲ್ಲ. ಲೋ ಮಂಜ, ಈ ಶಾಸಕ, ಈ ಮಿನಿಸ್ಟರ್ಗಳೆಲ್ಲ ಆ ಯೋಜನೆ ಈ ಯೋಜನೆ ಅಂತ ಓಡಾಡ ಯಾಕೆ ಗೊತ್ತೇನಿಲ್ಲ? ದುಡ್ಡು ಆ ಕಡೆ ದುಡ್ಡು ಆಗ್ಬೇಕು, ಈ ಕಡೆ ಇವರೇ ಮಾಡ್ಸಿದ್ದು ಹೆಸರು ಆಗ್ಬೇಕು. ಎಲ್ಲದೂ ಕೋಟಿ ಲೆಕ್ಕದಲ್ಲಿ ಕಣ್ಣ, ಕೋಟಿ ಲೆಕ್ಕದಲ್ಲಿ ಯೋಜನೆಗಳೇ ಬರ್ದಿದ್ಮೇಲೆ ರಸ್ತೆ ಸೇತುವೆ ಮಾಡ್ಲಿಲ್ಲ ಅಂದ್ರೆ ಇವ್ ಕೆಂಗಲ ದುಡ್ಡು ಬರ್ತದೆ? ಎಲ್ಲ ಒಳಗಿಂದಲೂ ಅಡ್ಜಸ್ಟ್ಮೆಂಟು ಎಲ್ಲ ಹೋಗ್ಲಿ. ಈ ಗೌರ್ಮೆಂಟ್ ಬಂದ್ಮೇಲೆ ಸೇತುವೆ, ರಸ್ತೆ, ಬಿಲ್ಡಿಂಗ್ ಹೋಗ್ಲಿ ಕಣ್ಣ. ಕೆಲವು ಶಾಸಕರ ಮನೆ ರಿಪೇರಿಗಳೇ ಆಗ್ತಿಲ್ವಂತೆ ಕಣ್ಣ. ಇದಕ್ಕೆ ಕಣ್ಣ ಶಾಸಕರು ಓಡಾಟ. ಏನಂತಿಲ್ಲ?